ಬೇಸಿಗೆ ಕಾಲದಲ್ಲಿ ದಾಹ ಅಂತ ಅಂದ್ಬಿಟ್ಟು ಇದು ಕೂಲ್ ಡ್ರಿಂಕ್ಸ್ ಇವೆಲ್ಲ ಸುಡ್ಗಾಡ್ ಕುಡಿಯೋಕ್ಕಿಂತ ಎಳೀರ್ನ ಕುಡೀರಿ, ನಮ್ಮ ರೈತರಿಗೂ ಲಾಭ ಮಾಡಿ. ನೋಡಿ ಅವರು ನಮ್ಮ ಬ್ರದರ್ ಇವ್ರು ನಮ್ಮನ್ನ ನೋಡಕ್ಕಂತ ಬಂದಿರು. ಇದು ಏನ್ ತರ್ಲಿ ಏನ್ ತರ್ಲಿ ಅಂದ್ರೆ ಎಳೀರ್ ತಗೊಂಡ್ ಬನ್ನಿ ಅಂದ್ರೆ, ಎಳೀರ್ ತಗೊಂಡ್ ಬನ್ನಿ ಅಂದ್ರೆ ಎಳೀರ್ ಗಾಡಿನೇ ಕರ್ಕೊಂಡ್ ಬಂದಿದ್ದಾರೆ. ಇವರು ಕೂಡ ಹಿಂಗೆ ನಮ್ಗಂತ ಇದಕ್ಕೆ ಓ ನಾನು ಕೂಡ ಅವ್ರನ್ನ ನೋಡ್ಕೊಂಡ್ ಬರ್ತೀನಿ ಅಂತ ಅಂದ್ಬಿಟ್ಟು ಬಂದಿದ್ದಾರೆ.
ನಿಮ್ಮ ಅಭಿಮಾನಿ ನಾನು ಮತ್ತು ನಿಮ್ಮ
ಅದಕ್ಕೆ
ಅವರು ಒಳ್ಳೆಯ ಸಾಧಕರ ಲಿಸ್ಟಲ್ಲಿ ಇರೋದವರು ಮೇಡಮ್.
ಅರಣ್ಯ ಸೇವೆ ಎಲ್ಲ ನೋಡ್ತೀವಿ. ಯಾವುದೋ ಒಂದು ಸ್ಕೂಲ್
ಸಾಧಕರ ಲಿಸ್ಟ್ ಇರೋದು, ನೀವು ಸಿಕ್ಕಿರೋದೇ ಒಳ್ಳೆ ಪುಣ್ಯ ಅದು ನಮ್ಮ ಕಲ್ಪನೆ.
ನೋಡಿ, ಹುಣಸೂರು ಜನತೆಗೆ ನೀವೆಲ್ಲ ಧನ್ಯವಾದ ಹೇಳ್ಬೇಕು. ಆದಷ್ಟು ಎಳ್ನೀರ್ನ ಕುಡೀರಿ, ಆರೋಗ್ಯವಾಗಿರಿ.
ನೀವು ಹೆಚ್ಚಿನ ಇದರಲ್ಲಿ ಸರ್ಕಾರಿ ಶಾಲೆಗಳಿಗೆ ಈ ಥರ.
ಅದುವೇ ಎಜುಕೇಶನ್ ಮೋಸ್ಟ್ ಇಂಪಾರ್ಟೆಂಟ್. ಯಾಕಂದ್ರೆ ಸರ್ಕಾರಿ ಶಾಲೆ ಉಳಿಬೇಕು ಅನ್ನೋದು ಇವ್ರ ಕರ್ತವ್ಯ. ಅದಕ್ಕೆ ನಮ್ದೊಂದು ಅರಿವು ಸೇವೆ ಚೆನ್ನಾಗಿರ್ಬೇಕು. ಇವರು ಇನ್ನೂ 100 ಕಾಲ ಅಲ್ಲ, ಇನ್ನೂ 100 ಕಾಲ, ಇನ್ನೂ ಇಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚು ಏನು ಸ್ಕೂಲ್ಗಳಿದೆ ಎಲ್ಲ ಸ್ಕೂಲ್ಗೂ ಇದೇ ರೀತಿ ಮಾಡಲಿ, ಸರ್ಕಾರಿ ಶಾಲೆ ಉಳಿಲಿ ಅಂತಾನೆ ನನ್ನ ಬಯಸ್ತೀನಿ ಅಕ್ಕ.
ಧನ್ಯವಾದ ಅಣ್ಣ, ಧನ್ಯವಾದ.